ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇದೊಂದು ನಿಮ್ಮೆಲ್ಲರ ಜೀವನನ ಚೇಂಜ್ ಮಾಡಿರೋ ನಂಬರು ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ನನ್ನ ಜೀವನ ಅಲ್ಲದೇ ನಿಮ್ಮೆಲ್ಲರ ಜೀವನ ಚೇಂಜ್ ಆಗ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ತುಂಬ ಜನ ಕಮೆಂಟ್ನ ಹಾಕ್ತಾ ಇದ್ದೀರಾ ನನ್ನ ಎಲ್ಲ ವೀಡಿಯೋಸ್ಗೂ ಕೂಡ. ನಮಗೆ ಹೀಗಾಯಿತು, ಈ ನಂಬರ್ ಬರ್ದೋಗ್ಲಿಂದ ನನಗೆ ಒಳ್ಳೇದಾಗ್ತಾ ಇದೆ, ಹಣ ಸಿಗ್ತಾ ಇದೆ, ಇದರಿಂದ ನನಗೆ ಹೆಲ್ತ್ ಸರಿ ಹೋಗಿದೆ. ತುಂಬ ಕಮೆಂಟ್ಗಳು, ಎಲ್ಲ ಕಮೆಂಟ್ಗಳು ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ಪರವಾಗಿಲ್ಲ, ಈ ನಂಬರಿಂದ ಯಾರಿಗೂ ಒಬ್ರಿಗೆ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೆ, ಆದರೆ ತುಂಬ ಜನಕ್ಕೆ ಒಳ್ಳೇದಾಗಿದೆ. ನನಗಂತೂ ಖುಷಿ ಆಗ್ತಿದೆ. ನಾನು ವಿಡಿಯೋ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗಿದೆ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ. ಯಾರೆಲ್ಲ ನಂಬಿಕೆ ಇಲ್ಲ, ಖಂಡಿತವಾಗ್ಲೂ ಇದೊಂದು ನಂಬರ್ನ ನಂಬಿ ನೋಡಿ, ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ. ಸರಿನಾ? ಇದೊಂದು ನಂಬರ್ ನಂಬಿ ನೋಡಿ, ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಎಷ್ಟೋ ಜನ ಎಷ್ಟೋ ಕ್ವಶನ್ಗಳನ್ನ ಕೇಳ್ತಾ ಇದ್ದೀರಾ. ಹೇಗೆ ಅಂದರೆ ಅವರು ಪೂರ್ತಿಯಾಗಿ ವಿಡಿಯೋ ನೋಡಿಲ್ಲ. ಪ್ಲೀಸ್ ಎಲ್ಲರೂ ಕೂಡ ಪೂರ್ತಿಯಾಗಿ ಒಂದು ಸ್ವಲ್ಪ ಗಮನ ಇಟ್ಟು ವಿಡಿಯೋನ ನೋಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ ಅಲ್ವಾ? ನಾನು ಪದೇ ಪದೇ ಎಷ್ಟು ಜನಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ ಅಂದರೆ ಸಾವಿರಾರು ಜನ, ಸರಿನಾ? ಒಬ್ಬರು ಇಬ್ಬರು ಅಲ್ಲ ರಿಪ್ಲೈ ಮಾಡಿರೋದು ನನ್ನ ಒಂದು ವಿಡಿಯೋಗೆ. ಆ ಸಾವಿರಾರು ಜನಕ್ಕೂ ಕೂಡ ನಾನು ರಿಪ್ಲೈ ಮಾಡಿದ್ದೀನಿ ಎಲ್ಲರಿಗೂ ಕೂಡ. ಹೇಗೆ, ಏನು, ಎಷ್ಟೊತ್ತಿಗೆ ಎದ್ದೇಳಬೇಕು, ಇಷ್ಟೊತ್ತಿಗಾಗಲ್ವಾ, ಅಷ್ಟೆಲ್ಲ ಕ್ವಶನ್ನ ಕೇಳ್ತಾ ಇದ್ದೀರಾ. ಆದರೆ ಆ ಥರ ಆಗೋಗಿದ್ರೆ ನಾನೇ ಹೇಳ್ತಾ ಇದ್ದೆ. ನಾನು ಯಾವ ಥರ ಮಾಡ್ತೀನಿ ಅದನ್ನು ನಾನು ಒಂದು ವಿಡಿಯೋನೇ ಮಾಡಿ ನಿಮಗೆ ತೋರಿಸ್ತೀನಿ. ಆದರೆ ನಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು ಫಸ್ಟಿಂದ ನಾನು ಇವಾಗ 786 ಬರೆಯೋದನ್ನ ಮತ್ತೆ ನಾನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆವಾಗ ಸ್ಟಾರ್ಟ್ ಮಾಡಿದ್ರೆ ಪ್ರತಿ ದಿನವೂ ಒಂದು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಸರಿನಾ? ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಒಂದು 3-4 ದಿನ ಆಗೋಗಲಿ, ಅದಾದಮೇಲೆ ಮತ್ತೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡಿದಾಗ ನಾನು ಎದ್ದು ಹೇಗೆ ಮಾಡ್ತೀನಿ ಅದನ್ನು ಕೂಡ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನಾನು 11 ದಿನ ಬರೆದಿದ್ದು ಆಗು ಹೋಯ್ತು, ಅದು ಪೂರೈಸು ಆಯಿತು ನನಗೆ. ನಾನು ಏನಂತ ಬರೆದಿದ್ದೆ ಅಂದರೆ, ನನಗೆ ಒಬ್ಬರು ಸಾಲ ಕೊಡಬೇಕಾಗಿತ್ತು, ದುಡ್ಡು ಕೊಡಬೇಕಾಗಿತ್ತು. ಸಾಲ ಅಂತ ಏನೋ ಕೊಟ್ಟಿರಲಿಲ್ಲ, ಸುಮ್ಮನೆ ಅಮೌಂಟ್ ಕೊಟ್ಟಿದ್ದೆ. ಅವ್ರು ನನಗೆ ಕೊಡಬೇಕಾಗಿತ್ತು. ಅವರು ವಾಪಸ್ ತೊಗೊಂಡು ಬಂದು 1 ರೂಪಾಯಿನೂ ಇಲ್ಲದೇ ಇಟ್ಕೊಳ್ದೇ ನನಗೆ ಪೂರ್ತಿಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ನೆರವೇರ್ತು. ಇನ್ನೊಂದು ನಾನು ಬರಿಬೇಕು, ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ನಾನು ಹೇಗೆ ಅಂತ ಹೇಳ್ತೀನಿ. ಫಸ್ಟು ನಾವು 786 ಅಂತ ಒಂದು ಬುಕ್ಕಲ್ಲಿ ಬರ್ಕೋಬೇಕು. ಅದಾದಮೇಲೆ ಫಸ್ಟು ನಾವು ಏನನ್ನ ಬರಿತೀವಿ, ಇವಾಗ ನನ್ನ ಸಾಲ ಬೇಗ ತೀರಬೇಕು ಅಂತ ಬರೆದಿದ್ದೀನಿ. ಅದ್ರ ಪಕ್ಕ 786 ಅಂತ ಬರೆದು ಪ್ಲಸ್ ಬರಿಬೇಕು. ಪ್ಲಸ್ ಬರೆದು ಅದಾದಮೇಲೆ ಅದನ್ನೇ ನಾವು 11 ದಿನನೂ ಒಂದನ್ನೇ ಬರೀಬೇಕು, ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಬರೆಯಂಗಿಲ್ಲ. ಅದು ಯಾಕೆ ಅಂತ ಹೇಳಿದ್ರೆ, ನಾವು ಪ್ರತಿಯೊಂದು ಎಲ್ಲನೂ ನಮಗೆ ಎಷ್ಟು ಮನುಷ್ಯ ಅಂದಮೇಲೆ ತುಂಬ ಆಸೆಗಳಿರುತ್ತೆ, ತುಂಬ ಕಷ್ಟಗಳಿರುತ್ತೆ, ಎಲ್ಲನೂ ಒಟ್ಟಿಗೆ ನಾವು ಅಲ್ಲಾನ ಹತ್ರ ನಾವು ಯಾರ ಹತ್ರ ನಾವು ಕೇಳ್ಕೊತೀವಿ ಅದನ್ನೆಲ್ಲ ಒಟ್ಟಿಗೆ ಕೊಡೋಕ್ಕಾಗಲ್ಲ ಅಲ್ವಾ? ಯಾವುದಾದ್ರೂ ನಾವು ಕೇಳಬೇಕು ಅಂದರೆ ನಿಯತ್ತಾಗಿ ಒಂದನ್ನು ನಾವು ಕೇಳಿ ಅದು ಪೂರೈಸಿದ ಮೇಲೆ ನೆಕ್ಸ್ಟ್ ಇನ್ನೊಂದನ್ನು ಕೇಳಬೇಕಾಗುತ್ತೆ. ಹಾಗಾಗಿ ಎಲ್ಲನೂ ಒಟ್ಟಿಗೆ ಕೇಳಿದ್ರೆ ಏನೂ ಕೂಡ ಆಗಲ್ಲ. ನೀವು ಹೇಳ್ತೀರಾ ನನಗೆ ಒಂದೇ ತೊಂದರೆ ಇಲ್ಲ, ತುಂಬ ತೊಂದರೆಗಳಿದೆ, ಎಲ್ಲನೂ ನಾನು ಬರೆದು ಬಿಡ್ತೀನಿ ಅಂತ, ಖಂಡಿತವಾಗ್ಲೂ ಆಗಲ್ಲ. ಅದು ಒಂದು ತೊಂದರೆ ನಿಮಗೆ ಯಾವುದು ನಿಮಗೆ ದೊಡ್ಡದು ಅನಿಸುತ್ತೆ, ನಿಮಗೆ ಯಾವ ಕಷ್ಟ ದೊಡ್ಡದು ಅನಿಸುತ್ತೆ, ಇದು ಬೇಗ ತೀರಿದ್ರೆ ಸಾಕಪ್ಪ, ಇನ್ನು ಬಾಕಿ ಎಲ್ಲ ಹೇಗೋ ಆಗುತ್ತೆ ಅನ್ನೋ ಕಷ್ಟ ಯಾವುದಿರುತ್ತೆ ಅದನ್ನು ಮಾತ್ರ ಫಸ್ಟ್ ಬರ್ಕೊಳ್ಳಿ. ಅದು 11 ದಿನ ಬರೀರಿ. ಅದನ್ನು 11 ದಿನ ನಿಮಗೆ ಅದು ನಿಮಗೆ ಒಂಥರ ಅನಿಸುತ್ತೆ, ಓ ಇದು ಮುಗಿತಾ ಬರ್ತಾ ಇದೆ, ನಿಮಗೆ ಅರ್ಥ ಆಗುತ್ತೆ, ಇದರಿಂದ ನನಗೆ ಸಾಲ್ವ್ ಆಗ್ತಾ ಇದ್ದೀನಿ, ಸಾಲ್ವ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮಗೆ ಬರುತ್ತೆ. ಅದು ಬಂದಾದಮೇಲೆ ನೀವು ನೆಕ್ಸ್ಟ್ ನೀವು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ ನಿಮಗೆ ಎಷ್ಟು ನಂಬಿಕೆಯಿಂದ ಬರೆದಿರ್ತೀರಾ, ಎಷ್ಟು ಭಯ ಭಕ್ತಿಯಿಂದ ಮಾಡ್ಕೊಂಡು ಹೋಗಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಷ್ಟು ನೀವು ಕ್ಲೀನಾಗಿ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100% ನೆರವೇರುತ್ತೆ, ಸರಿನಾ? ನಾನು ಕೂಡ ಫಸ್ಟು ನಂಬ್ತಾನೇ ಇರಲಿಲ್ಲ. ನಮ್ಮ ಅಮ್ಮ ಅವರೆಲ್ಲ ಹೇಳ್ತಾ ಇದ್ದಾಗ ಈ ಥರ ಮಾಡು ಅಂತ ಹೇಳ್ತಾ ಇದ್ದಾಗ ನಂಬ್ತಾನೇ ಇರಲಿಲ್ಲ. ಅದಲ್ಲದೆ ನೀವು ನಾನಾದರೂ ಬಿಸಿನೀರು ಹೇಳಿದ್ದೀನಿ ನಾನು ನಿಮಗೆ, ನಾವು ತಣ್ಣೀರಿಂದ ಸ್ನಾನ ಮಾಡ್ತಾಯಿದ್ದೋ. ಈಗಲೂ ಕೂಡ ಜಾಸ್ತಿ ನನಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ಕಷ್ಟ ಆಗಿದೆ ಅಂದರೆ ನಾನು ಅದು 3 ದಿನದಲ್ಲಿ ನೆರವೇರುತ್ತೆ, ಸರಿನಾ? ಮೂರೇ ಮೂರೇ ದಿನದಲ್ಲಿ ನೆರವೇರುತ್ತೆ. ಹಾಗಾಗಿ ತಣ್ಣೀರಲ್ಲಿ ಸ್ನಾನ ಮಾಡಿ ನಾನು ಏನಾದರೂ ಅರ್ಜೆಂಟ್ ತುಂಬ ಕಷ್ಟ ಆಗೋಗಿದೆ ಅಂದಾಗ ತಣ್ಣೀರಲ್ಲಿ ಸ್ನಾನ ಮಾಡಿ ಎದ್ದು ನಮಾಜ್ ಮಾಡಿ ಈ ಥರ ಒಂದು ನೋಟ್ಬುಕ್ಕಲ್ಲಿ ಈ ಥರ ನಾನು ಬರೆದಿಡ್ತೀನಿ ಆಗಬೇಕು ಅನ್ನೋದನ್ನ, ಅದು ಬೇಗ ನೆರವೇರುತ್ತೆ. ಈಗಿನ ಕಾಲದಲ್ಲಿ ಯಾರೂ ಕೂಡ ತಣ್ಣೀರು ಸ್ನಾನ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ. ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ತಣ್ಣೀರು ಸ್ನಾನ ಮಾಡಿ ತಲೆನೇ ಒರೆಸ್ಬಾರ್ದು. ನೀವು ಒದ್ದೆ ತಲೆಯಲ್ಲೇ ನೀವು ನಮ್ಮ ಕಡೆ ನಾವು ನಮಾಜ್ ಮಾಡ್ತೀವಿ, ನಿಮ್ಮ ಕಡೆ ಏನಾದರೂ ನೀವು ಪೂಜೆ ಗೀಜೆ ನಿಮ್ಮ ಧರ್ಮದಲ್ಲಿ ಏನಿದೆ ಅದನ್ನು ನೀವು ಮಾಡ್ಕೊಂಡೋಗಿ ಅಷ್ಟೇ. ಈ ಥರನೇ ಮಾಡಿ ಆ ಥರನೇ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ನಿಮಗೆ ಏನು ನಂಬಿಕೆ ಇದೆ ಅದ್ರ ಮೇಲೆ ಮಾಡ್ಕೊಂಡು ಹೋಗಿ. ಆದರೆ ಬುಕ್ಕಲ್ಲಿ ಮಾತ್ರ ಈ ಥರ ಬರೀಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆ ಥರ ಇವಾಗ ನೋಡ್ತಾ ಇದ್ದೀರಲ್ಲ, ನನ್ನ ಹತ್ರ ಒಡವೆ ಇಲ್ಲ, ನನಗೆ ಒಡವೆ ಬೇಕು ಅಲ್ವಾ? ನನ್ನ ಹತ್ರ ಎಷ್ಟೋ ಜನ ಹತ್ರ ಒಡವೆ ಅನ್ನೋದು ಇರಲ್ಲ. ನಿಮಗೇನಾದರೂ ನನಗೆ ಎಲ್ಲ ಇದೆ ಆದರೆ ಒಡವೆ ಅನ್ನೋದು ಇಲ್ಲ ಅನ್ನೋರು ಕೂಡ ಈ ಥರನೂ ಬರ್ಕೊಂಡು ಹೋಗ್ಬೋದು. ನನಗೆ ಗೌರ್ಮೆಂಟ್ ಜಾಬ್ ಬೇಕು, ಕೆಲಸ ಬೇಕು ನನಗೆ ಅಂತಲೂ ಕೂಡ ನೀವು ಬರಿಬೋದು. ಒಬ್ಬರಿಗೆ ನಾವು ಸಾಲ ಕೊಟ್ಟಿದ್ದೀವಿ, ಯಾವುದೇ ತೊಂದರೆ ಇಲ್ಲದೆ ನನಗೆ ವಾಪಸ್ ಅವರು ಆ ಹಣನ ನನ್ನ ಕೈಗೆ ಕೊಡಬೇಕು ಅಂತಲೂ ಕೂಡ ನೀವು ಬರಿಬೋದು. ಎಷ್ಟೋ ಜನ ಹಣನ ಕೊಟ್ಟು ನೀವು ಕಳ್ಕೊಂಡು ಮೋಸ ಹೋಗಿದ್ದೀರಾ ಅಲ್ವಾ?
ಅವರು ಕೂಡ ನಿಮ್ಮ ಹಣನ ಯಾವುದೇ ತೊಂದರೆ ಇಲ್ಲದೇ ನಿಮಗೆ ವಾಪಸ್ ಮಾಡಬೇಕು ಅಂತಲೂ ಕೂಡ ನೀವು ಈ ಥರ ಬರೆದು 786 ಅಂತ ಬರೆದು ಲಾಸ್ಟಲ್ಲಿ ಪ್ಲಸ್ನ ಹಾಕಬೇಕಾಗುತ್ತೆ. ನೀವು ಪ್ಲಸ್ ಹಾಕೋದ್ರಿಂದ ಎಲ್ಲನೂ ಕೂಡಿ ಬರುತ್ತೆ ಅನ್ನೋ ಒಂದು ಪದ್ಧತಿ ಅಷ್ಟೇ. ಎಲ್ಲನೂ ಕೂಡಿ ಬರಬೇಕು. ನಾವು ಏನೇ ಕೇಳಿದ್ರು ಕೂಡ ಅದು ಪ್ಲಸ್ ಥರ ಎಲ್ಲನೂ ಹೇಳ್ಕೊಳ್ಳುತ್ತೆ. ಏನೇ ನಾವು ಕೇಳಿದ್ರು ಕೂಡ ಆಗುತ್ತೆ. ಪ್ಲಸ್ ಅನ್ನೋದು ಒಂದು ಪಾಸಿಟಿವ್ ಅಷ್ಟೇ, ಅದಕ್ಕೋಸ್ಕರ ಪ್ಲಸ್ ಬರೆಯೋದು. ಅದಲ್ಲದೆ ನೋಡಿ, ನಾವು ಇವಾಗ ಎಷ್ಟೋ ಜನ ನಮ್ಮ ಮನೆಗಳಲ್ಲಿ ಏನೋ ನಾವು ಮಾಡೋಕ್ಕೆ ಅಂತ ಹೊರಟಿರ್ತೀವಿ, ಅದಕ್ಕೆ ವಿಳಂಬಗಳು ತುಂಬ ಬರುತ್ತೆ. ಏ ಅದನ್ನೆಲ್ಲ ಯಾಕೆ ನಂಬ್ತೀಯಾ, ಅದನ್ನೆಲ್ಲ ಏನು ಮಾಡ್ತೀಯಾ, ಸುಮ್ಮನೆ ಯಾರೋ ಹೇಳಿದ್ರು ಅವರು, ನೀನು ಅದನ್ನು ಮಾಡ್ತೀಯಾ, ಅದನ್ನೆಲ್ಲ ನಂಬಿಡ್ತೀಯಾ ಅಂತ ಹೇಳ್ತಾರೆ. ಅದನ್ನೆಲ್ಲ ಕಿವಿಗೆ ಹಾಕೋಬೇಡಿ. ನಿಮಗೆ ಮನಸ್ಸಿಗೆ ಅನಿಸಿದೆಯಾ ಇದನ್ನು ನಾನು ಮಾಡಬೇಕು, ಇದ್ರ ಮೇಲೆ ನಂಬಿಕೆ ಇದೆ, ಇದು ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಅಂತ ಅನಿಸಿದೆಯಾ, ಒಂದೇ ಮನಸ್ಸಿಂದ ಮಾಡ್ಕೊಂಡೋಗಿ. ಈಗ ಹೇಳಿದ್ರೆ ತಾನೇ ಇದನ್ನೆಲ್ಲ ಆಗೋದು, ವಿಳಂಬ ಬರೋದು. ಹಾಗಾಗಿ ಯಾರಿಗೂ ಕೂಡ ಹೇಳಬೇಡಿ. 11 ದಿನ ಆಗೋವರೆಗೂ ಯಾರಿಗೂ ಹೇಳಬೇಡಿ. 11 ದಿನ ಆದಮೇಲೆ ಇದನ್ನು ಹೇಳಿ, ಪರವಾಗಿಲ್ಲ, ಅವ್ರಿಗೂ ಕೂಡ ಒಳ್ಳೇದಾಗಲಿ, ಅವ್ರಿಗೂ ಕಷ್ಟ ಇದೆ, ನಿಮ್ಗೇನಾದರೂ ಒಳ್ಳೇದಾಗಿದೆಯಲ್ವಾ, ನೀವು ಸ್ವಲ್ಪ ಜನಕ್ಕೆ ಒಳ್ಳೇದನ್ನು ಹೇಳ್ಕೊಡಿ, ಇದರಿಂದ ಅವ್ರಿಗೂ ಕೂಡ ಒಳ್ಳೇದಾಗುತ್ತೆ. ಇಲ್ಲ ನನ್ನ ಚಾನಲ್ ಏನಿದೆ ಅದನ್ನು ಸ್ವಲ್ಪ ಶೇರ್ ಮಾಡಿ ಬಿಡಿ. ಒಂದು 9 ಜನಕ್ಕೆ, 11 ಜನಕ್ಕೆ, ನಿಮ್ಮ ಥರ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅವರು ಕೂಡ ಮಾಡಲಿ. ಅಂದರೆ ನೀವು ಜಾಸ್ತಿ ನಂಬ್ಸೋಕೆ ಹೋಗಬೇಡಿ. ನಿನ್ಗೆ ಇಷ್ಟ ಇದೆಯಾ ಮಾಡು, ಇಲ್ವಾ ಬಿಡು, ಅಷ್ಟೇ ಹೇಳಿ. ಜಾಸ್ತಿ ಯಾರಿಗೂ ನಂಬ್ಸೋಕೆ ಹೋಗಬೇಡಿ. ಈಗಿನ ಕಾಲದಲ್ಲಿ ಒಳ್ಳೇದನ್ನು ಹೇಳೋಕ್ಕೋದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಂಬಿಕೆ ಇದ್ದರೆ ಮಾಡಲಿ, ನಂಬಿಕೆ ಇಲ್ಲ ಅಂದರೆ ಬಿಡಲಿ ಅಷ್ಟೇ. ನೀವು ಏನು ಮಾಡ್ತೀರಾ ಅಂದರೆ 9 ಜನಕ್ಕೆ ಇಲ್ಲ 11 ಜನಕ್ಕೆ ಶೇರ್ ಮಾಡಿ. ಅದರಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಯಾರಿಗಾದರೂ ಬೇರೆಯವ್ರಿಗೆ ಒಳ್ಳೇದಾಗ್ತಿದೆ ಅಂದರೆ ಅದರ ಅರ್ಧದಷ್ಟು ಪುಣ್ಯ ನಿಮಗಾದರೂ ಸಿಗುತ್ತೆ ಅಲ್ವಾ? ಅದಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ಇದೊಂದು ತುಂಬ ಜನಕ್ಕೆ ನಡೆದಿದೆ, ಒಳ್ಳೇದಾಗ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಗ್ತದೆ. ಅದಲ್ಲದೆ ನೀವು ಬೇಗ ಎದ್ಬಿಟ್ಟು ನೀವು ಇದನ್ನೆಲ್ಲ ನೀವು ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಿಮಗೆ ಒಳ್ಳೆಯ ಅಭ್ಯಾಸಗಳು ಸಿಗುತ್ತೆ, ಮಕ್ಳಿಗೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಮಕ್ಕಳು ಎಜುಕೇಷನಲ್ಲಿ ಓದ್ತಾ ಇಲ್ವಾ, ಅದನ್ನು ಕೂಡ ಬರೀರಿ. ನಿಮ್ಮ ಮಕ್ಕಳಿಗೆ ಮದುವೆ ಫಿಕ್ಸ್ ಆಗಿದೆಯಾ, ಒಳ್ಳೆ ಗಂಡು ಬೇಕಾ, ಹುಡುಗ ಹುಡುಕ್ತಿದ್ದೀರಾ, ಹುಡುಗಿ ಹುಡುಕ್ತಿದ್ದೀರಾ, ಎಲ್ಲನೂ ಕೂಡ ಮಾಡ್ಬೋದು. ನಾವು ಇದನ್ನು ಕೇಳ್ಕೊಬೋದು, ಇದನ್ನು ಕೇಳ್ಕೊಬಾರ್ದು ಅಂತ ಏನೂ ಕೂಡ ಇಲ್ಲ. ಎಲ್ಲನೂ ಕೂಡ ನಮಗೆ ಏನು ಕಷ್ಟ ಅನಿಸ್ತಿದೆ, ನಮ್ಗೆ ಏನು ಇಷ್ಟ ಆಗಿದೆ, ಅದನ್ನು ಬೇಕು ಪಡ್ಕೋಬೇಕು. ಯಾರಿಗಾದ್ರೂ ನಾವು ಇಷ್ಟಪಡ್ತಿದ್ವಿ, ಅವ್ರು ನಮ್ಗೆ ಸಿಗಬೇಕು, ಆ ಥರ ನಿಮಗೆ ಏನು ಇಷ್ಟ ಇದೆ ಅದನ್ನೆಲ್ಲ ನೀವು ಕೇಳ್ಕೊಬೋದು. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ. ನನಗೂ ಕೂಡ ತುಂಬಾ, ಯಾಕೆಂದರೆ ನಾನು ಎದ್ದೇಳ್ತಿದ್ದು 3:30ಗೆ. 3:30ಗೆ ಎದ್ದು ಸ್ನಾನ ಮಾಡಿ ಒದ್ದೆ ತಲೆನೇ ಅಷ್ಟಾಗಿ ನಾನು ಒರೆಸಲ್ಲ, ನೀರು ನೀರೇ ಇರುತ್ತೆ. ಹಾಗಾಗಿ ಅದೇ ಇದರಲ್ಲಿ ನಾನು ನಮಾಜ್ ಮಾಡ್ತೀನಿ. ನಮಾಜ್ ಮಾಡಿ ನಮಾಜಲ್ಲೂ ಕೂಡ ನಾನು ಕೇಳ್ಕೊತೀನಿ. ಆವಾಗ ಯಾವ ನಮಾಜ್ ಇರುತ್ತೆ ಅಂದರೆ ನಮಗೆ ತಹಜ್ಜುದ್ ನಮಾಜ್ ಅಂತ ಇರುತ್ತೆ, ಸರಿನಾ? ಒಂದು 3:30 4 ಗಂಟೆಗೆ ತಹಜ್ಜುದ್ ನಮಾಜ್ ಇರುತ್ತೆ. ಆ ನಮಾಜ್ನ ಮಾಡಿ ನಾನು ಆ ಟೈಮಲ್ಲಿ ನಾನು ಇದನ್ನೆಲ್ಲ ಮಾಡ್ತೀವಿ. ಏನಾದರೂ ನೀವು ಬೇರೆ ಧರ್ಮದವರಾಗಿದ್ದರೆ ನೀವು ಕೂಡ ಎದ್ದು ಸ್ನಾನ ಮಾಡಿ ಏನು ಕ್ಲೀನ್ ಮಾಡಬೇಕಲ್ಲ, ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಮಾಡೋಕ್ಕೆ ಟೈಮ್ ಆಗೋಗುತ್ತೆ. ಇನ್ನು ನೀವು ಟೈಮ್ ಮೀರಿ ಮಾಡ್ಬೋದಾ ಸಿಸ್ಟರ್ ಅನ್ನೋ, 5:30 ಆಗೋಯ್ತು, 6 ಗಂಟೆ ಆಗೋಯ್ತು, ಇವತ್ತು ಲೇಟ್ ಆಗೋಯ್ತು, ಅದೆಲ್ಲ ಆಗಲ್ಲ ಸಿಸ್ಟರ್. ಆ ಟೈಮಲ್ಲಿ ನಾವು ಕೇಳ್ಕೊಂಡ್ರೆ ಮಾತ್ರ ಆ ಸಿಗೋದು. ನಮಗೆ ಟೈಮ್ ಆಗೋಯ್ತು, ಏನು ಮಾಡೋಕ್ಕಾಗುತ್ತೆ ಅಂತೆಲ್ಲ ಅಂದ್ಕೋಬೇಡಿ. ಅಂದರೆ ನಿಮಗೆ 1-2 ದಿನ ನಿಮಗೆ ಕಷ್ಟ ಅನಿಸ್ಬೋದು ಅಲ್ವಾ ಎದ್ದೇಳೋಕ್ಕೆ. ಅದಾದಮೇಲೆ ನಿಮಗೆ ನೀವೇ ಎದ್ದೇಳ್ತೀರಾ, ಅಲಾರಮ್ ಬೇಡ ಏನು ಬೇಡ, ನೀವೇ ಎದ್ದೇಳ್ತೀರಾ. ಅದಾದಮೇಲೆ ಅದನ್ನು ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಏನೋ ಒಂಥರ ಖುಷಿ ಸಿಗುತ್ತೆ. ಯಾರಿಲ್ದರೂ ನಾನು ನನ್ನ ದೇವ್ರನ್ನ ನಂಬಿದ್ದೀನಿ, ನನ್ನ ಅಲ್ಲಾಹನ ನಂಬಿದ್ದೀನಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಒಂಥರ ಖುಷಿ ಸಿಗುತ್ತೆ. ಅದನ್ನು ಬಿಟ್ಟು ನೀವು ಬೇರೆ ಜನಗಳಿಗೆ ಬೇರೆಯವ್ರಿಗೆ ಹೇಳ್ಕೊಂಡ್ರೆ ಏನೂ ಸಿಗಲ್ಲ. ಇದನ್ನೆಲ್ಲ ಹೇಳ್ಕೊಳ್ಳೋರ ಮುಂದೆ ಹೇಳ್ಕೊಂಡ್ರೆ ಮಾತ್ರ ನಮಗೆ ಸಿಗೋದು ಅಷ್ಟೇ ಹೊರ್ತು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಸುಮ್ಮನೆ ಒಂದು ಸ್ವಲ್ಪ ಮನಸ್ಸು ಭಾರ ಕಡಿಮೆ ಆಗುತ್ತೆ ಅಷ್ಟೇ ಹೊರ್ತು ತೊಂದರೆ ಅಂತೂ ದೂರ ಆಗಲ್ಲ ಅಲ್ವಾ? ಹಾಗಾಗಿ ಇದನ್ನು ವಿಡಿಯೋನ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ, ಹೀಗೆ ಒಳ್ಳೆಯದಾಗಲಿ, ನಿಮಗೆ ಒಳ್ಳೇದೋದ್ರೆ ಸಾಕಲ್ಲ. ನನ್ನ ವಿಡಿಯೋನ ಎಷ್ಟು ನಿಮ್ಮ ಆದಷ್ಟು ಎಷ್ಟು ಶೇರ್ ಮಾಡ್ತೀರಾ ನೀವು ಅಷ್ಟು ಕೂಡ ಒಳ್ಳೆಯದಾಗುತ್ತೆ, ಸರಿನಾ? ಯಾಕೆಂದರೆ ನೀವು ಶೇರ್ ಮಾಡಿರೋ ವಿಡಿಯೋ ಅವರೇನಾದರೂ ಮಾಡಿ ಅವ್ರಿಗೆ ಒಳ್ಳೆಯದಾದರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗಾಗಿ ನೀವು ಇದನ್ನು ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ನೀವು ಕೂಡ ನಂಬಿಕೆ ಇಟ್ಟು ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ತುಂಬ ಜನಕ್ಕೆ ಡೌಟ್ ಇದ್ದಿದ್ದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕು, 3:30 4 ಗಂಟೆಗೆ ಸ್ನಾನ ಆಗಿಬಿಡಬೇಕು, 5 ಗಂಟೆ ಒಳಗಡೆನೆ ಇದನ್ನೆಲ್ಲ ಮುಗಿಸಿರ್ಬೇಕು, ಬರಿಬೇಕು. ಅದ್ರ ಮೇಲೆ ಟೈಮ್ ಆದರೆ ಆಗಲ್ಲ, ಸರಿನಾ? ಅದ್ರ ಮೇಲೆ ಟೈಮ್ ಆಗಿದ್ರೆ ಆಗಲ್ಲ. ಬೆಳಕಾಗ್ತಾ ಇದೆ ಅಂದರೆ ಇದು ಆಗಲ್ಲ. ಆ ಟೈಮಲ್ಲೇ ನಾವು ಯಾವ ಟೈಮಲ್ಲಿ ಮಾಡಬೇಕು ಆ ಟೈಮಲ್ಲಿ ಮಾಡಿದ್ರೆ ಮಾತ್ರ ಇದನ್ನು ಆಗೋದು ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಬಾಯ್ ಎಲ್ಲರಿಗೂ.